ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ಸೋಲದೊಳೈದೆ ಪೀರ್ದರದಿಂದ ಮೈಕ್ಕದೆ ನೋಡ್ಪ ಕಣ್ಗೆ, ಕಣ್ಪೀಲಿ ಒಲಾಗೆ ಬಂದು ಬೆರೆತೊಂದು ಮನಂಬುಗೆ, ಪತ್ತಿ ಚಿತ್ತದೊಳು ಕೀಲಿಸೆ ಕಾವನಂಬವರ ಬಿನ್ಪಿನೊಳಯ್ಯನೆ, ಜೋಲ್ದ ಓಲೆ ತಾಂಬೂಲ ಕರಂಕವಾಹಿನಿಯ ಮೇಲೆ ನೆರಲ್ದಿರೆ ಬಾಲೆ ಲೀಲೆಯೂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸೋಲದೊಳ್ ಎಯ್ದೆ ಪೀರ್ದ ತೆರೆದಿಂದಮ್ಮೆ ತೆರೆದಿಂದಂ ಎಮೆ ಇಕ್ಕದೆ ನೋಡ್ಪ ಕಣ್ಗೆ, ಕಣ್ಪೀಲಿ ಓಲಾಗೆ ಬಂದು ಪೆರತೊಂದು ಮನಂಪುಗೆ, ಪತ್ತಿ ಚಿತ್ತದೊಳು ಕೀಲಿಸೆ ಕಾವನ ಅಂಬು ಅವರ ಬಿನ್ಪಿನೊಳು ಒಯ್ಯನೆ ಜೋಲ್ದ ಓಲೆ ತಾಂಬೂಲ ಕರಂಕ ವಾಹಿನಿಯ ಮೇಲೆ ನೆರಲ್ದಿರೆ ಬಾಲೆ ಲೀಲೆಯು. ಹೀಗೆ ದ್ರೌ ಸುಭದ್ರೆಯ ಕಡೆಗಣ್ಣಿನ ನೋಟ ಮತ್ತು ಅರ್ಜುನನ ನೋಟ ಪರಸ್ಪರ ಸೇರಿತು ಎನ್ನುವುದನ್ನು ಕೂಡ Pampa ವರ್ಣಿಸ್ತಾನೆ. ಹೇಗೆ? ಸೋಲದೊಳೈದೆ ಪೀರ್ದ ತೆರದಿಂದ ಎಮೆ ಇಕ್ಕದೆ ನೋಡ್ಪ ಕಣ್ಗೆ, ಪ್ರೀತಿಯಿಂದ ಚೆನ್ನಾಗಿ ಹೀರಿದ ಪೀರ್ದ ತೆರದಿಂದ ಅಂದರೆ ಕಣ್ಣಲ್ಲೇ ಅರ್ಜುನನನ್ನು ಹೀರಿದ ಹಾಗೆ ನೋಡುವ ನೋಟದಿಂದ ತೆರದಿಂದ ಎಮೆ ಇಕ್ಕದೆ ಕಣ್ಣ ರೆಪ್ಪೆಯನ್ನು ಮುಚ್ಚದೆ ನೋಡ್ಪ ಕಣ್ಗೆ ನೋಡುವ ಕಣ್ಗೆ ಕಣ್ಪೀಲಿ ಓಲಾಗೆ ಬಂದು ಪೆರತೊಂದು. ಇಲ್ಲಿ ಕಣ್ಪೀಲಿ ಅಂತಂದರೆ ನವಿಲುಗರಿ ಅಂತ ಅರ್ಥ. ಅಂದರೆ ನವಿಲುಗರಿಯಲ್ಲಿ ಒಂದು ಕಣ್ಣಿನ ರೀತಿಯ ರಚನೆ ಇರ್ತದಲ್ಲ, ಅದನ್ನು ಪೀಲಿ ಅಂತ ಹೇಳೋದು ಅಥವಾ ಕಣ್ಪೀಲಿ ಅಂತ. ಹೀಗೆ ಅರ್ಜುನನ ರೂಪನ್ನ ಕಣ್ಣಿನಲ್ಲೇ ಹೀರಿದ ಹಾಗೆ ನೋಡುವ ನೋಟಕ್ಕೆ ನೋಡ್ಪ ಕಣ್ಗೆ ಕಣ್ಪೀಲಿಯೋಲಾಗೆ ಬಂದು ಬೆರೆತೊಂದು. ಅರ್ಜುನನ ಕಣ್ಣು ನವಿಲುಗರಿಯ ಕ ನವಿಲುಗರಿಯುವ ಕಣ್ಣಿನ ತೆರದಲ್ಲಿ ಜೋಡಿಯಾಗಲು ಮನಂಬುಗೆ ಮನಸ್ಸಿನಲ್ಲಿ ಅದು ಕುಳಿತುಕೊಳ್ಳಲು ಪತ್ತಿ ಚಿತ್ತದೊಳು, ಪತ್ತಿ ಅಂದರೆ ಮನಸ್ಸಿಗೆ ಮನಸ್ಸು ಅಂಟಿ, ಪತ್ತು ಅಂದರೆ ಹತ್ತು, ಚಿತ್ತದೊಳು ಕೀಲಿಸೆ ಕಾವನಂಬು, ಕೀಲಿಸೆ ಅಂದರೆ ನಾಟಲು, ಆಗ ಮನ್ಮಥನ ಬಾಣವು ಮನಸ್ಸಿಗೆ ಇವರಿಗೆ ನಾಟಲು, ಕಾವನಂಬು ಮನ್ಮಥನ ಬಾಣವು ನಾಟಲು ಕೀಲಿಸೆ ಅವರ ಬಿನ್ಪಿನೊಳು ಅದರ ಭಾರದಿಂದ ಒಯ್ಯನೆ ಜೋಲ್ದ ಓಲೆ, ಭಾರಕ್ಕೆ ಆಕೆ ಜೋಲಿ ಬಿಟ್ಟಳೋ ಎನ್ನುವ ಹಾಗೆ ತಾಂಬೂಲ ಕರಂಕವಾಹಿನಿಯ ಮೇಲೆ, ತಾಂಬೂಲ ಕರಂಕವಾಹಿನಿ ಅಂತಂದರೆ ಅಡಕೆ ಎಲೆಯನ್ನು ಅಡಕೆ ಎಲೆಯ ಭರಣಿಯನ್ನು ಧರಿಸಿರುವ ದಾಸಿ ಅಂತ ಅರ್ಥ. ಹಿಂದೆ ರಾಜ ಮಹಾರಾಜರು ಮತ್ತು ಅಥವಾ ರಾಣಿಯರಿಗೆ ಡವಕೆಯವರು, ಆಮೇಲೆ ತಾಂಬೂಲ ಕರಂಕವಾಹಿನಿಯರು, ಇವರೆಲ್ಲ ಕನ್ನಡಿ ಹಿಡಿಯುವವರು, ಇವರೆಲ್ಲ ಜೊತೆಗೆ ಇರ್ತಿದ್ರು. ಈ ಅರ್ಜುನನ ಸುನ್ ಸೌಂದರ್ಯವನ್ನು ಕಂಡು ಸೋತಂತಹ ದ್ರೌಪದಿ ಸಹಜವಾಗಿ ಅಡಕೆಲೆಯನ್ನು ಹಿಡಿಯುವ ದಾಸಿಯ ಬೆನ್ನಿಗೆ ಅಥವಾ ಅವಳ ಭುಜಕ್ಕೆ ವಾಲಿದ್ಲು. Pampa ಅದನ್ನು ವರ್ಣಿಸ್ತಾನೆ ಹೇಗೆ ಅಂತಂದರೆ, ಪ್ರೀತಿಯ ಕಾರಣಕ್ಕಾಗಿ ಅರ್ಜುನನನ್ನು ಕಣ್ಣಿನಿಂದ ಹೀರುವ ಹಾಗೆ ನೋಡಿದಳು. ಆಗ ಅರ್ಜುನನ ಕಣ್ಣು ಕೂಡ ಅದರಲ್ಲಿ ಸೇರಿತ್ತು. ಆ ಸಂದರ್ಭದಲ್ಲಿ ಕಾಮನು ಬಾಣವನ್ನು ಪ್ರಯೋಗ ಮಾಡಿದನು, ಒಂದರ ಮೇಲೆ ಒಂದು. ಇದರಿಂದ ಅದರ ಭಾರಕ್ಕೆ ತಾಳಲಾರದೆ ಆಕೆ ಆ ದಾಸಿಯ ಹೆಗಲಿನ ಮೇಲೆ ಜೋತು ಬಿದ್ದಳು ಎನ್ನುವುದು ಪಂಪನ ವರ್ಣನೆ.